ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಸ್ವಾಗತ. ನಾನು ಇಂದು ನಿಮಗಾಗಿ ಒಂದು ಸಣ್ಣ ಮನೆಯನ್ನು ತೆಗೆದುಕೊಂಡಿದ್ದೇನೆ. ಅದು ನಮ್ಮ ಚಿಕ್ಕ ಕುಟುಂಬಕ್ಕೆ ಹೊಂದಿಸಲಾಗುವುದು. ಆದ್ದರಿಂದ ತಡಮಾಡದೆ ವಿಡಿಯೋಗೆ ಹೋಗೋಣ. ನೀವು ಈಗ ನೋಡುತ್ತಿರುವ ಮನೆ ಇದು. ನಾವು ಪಶ್ಚಿಮಕ್ಕೆ ಮುಖ ಮಾಡಿದ್ದೇವೆ ಸ್ನೇಹಿತರೆ. ಇದು ತುಂಬಾ ಚಿಕ್ಕ ಮನೆ ಎಂದು ಹೇಳಬಹುದು. ನಮ್ಮಲ್ಲಿ ಸುಮಾರು 870 ಸಾ ಇದೆ. ಇದು ನಮಗೆ ಡಬಲ್ ಬೆಡ್ರೂಮ್ ಮನೆ ಸ್ನೇಹಿತರೆ. ಇದು ಮಾಸ್ಟರ್ ಬೆಡ್ರೂಮ್, ಮಕ್ಕಳ ಮಲಗುವ ಕೋಣೆ, ಹಾಲ್, ಡೈನಿಂಗ್ ಹಾಲ್, ಪೂಜಾ ಸ್ಥಳ ಮತ್ತು ಸಾಮಾನ್ಯ ಸ್ನಾನಗೃಹ. ಈ ಮನೆಗೆ ಸೆಮಿ ಫರ್ನಿಚರ್ ಕೂಡ ಮಾಡುತ್ತೇನೆ ಎಂದರೆ ಫರ್ನಿಚರ್ ಕೂಡ ಕಟ್ಟುತ್ತಿದ್ದೇನೆ ಎಂದರ್ಥ. ಆದರೆ ಬಿಲ್ಡರ್ ಮತ್ತೊಂದು ಮನೆ ಕಟ್ಟಲು ಆರಂಭಿಸಿದ್ದು, ಈ ಮನೆಯನ್ನು ಇನ್ನೂ ಮಾರಾಟ ಮಾಡದೆ ಈ ಮನೆಯನ್ನು ಅತ್ಯಂತ ಕಡಿಮೆ ದರಕ್ಕೆ ಮಾರಾಟ ಮಾಡುತ್ತಿದ್ದಾರೆ. ಈ ಮನೆಗೆ ಬಿಲ್ಡರ್ ಮೊದಲ ಮಹಡಿಯ ಅನುಮತಿಯನ್ನು ಸಹ ತೆಗೆದುಕೊಂಡಿದ್ದಾರೆ. ನೀವು ಬಯಸಿದರೆ ನೀವು ಮೊದಲ ಮಹಡಿಯನ್ನು ಸಹ ನಿರ್ಮಿಸಬಹುದು. ಈ ಮನೆಯ ಬಗ್ಗೆ ಸಂಪೂರ್ಣ ವಿವರಗಳನ್ನು ನಮ್ಮ ವೆಬ್ಸೈಟ್ನಲ್ಲಿ ಕಾಣಬಹುದು. ನಾನು ವಿವರಣೆಯಲ್ಲಿ ಕಾಮೆಂಟ್ ವಿಭಾಗದಲ್ಲಿ ವೆಬ್ಸೈಟ್ ಲಿಂಕ್ ಅನ್ನು ನೀಡಿದ್ದೇನೆ. ಯಾರಾದರೂ ನಮ್ಮ ಚಾನಲ್ಗೆ ಇನ್ನೂ ಚಂದಾದಾರರಾಗಿಲ್ಲದಿದ್ದರೆ ದಯವಿಟ್ಟು ಈಗಲೇ ಚಂದಾದಾರರಾಗಿ. ಇದಲ್ಲದೆ ಈ ಮನೆಯು ನಮ್ಮ ಬಸ್ ನಿಲ್ದಾಣಕ್ಕೆ ಬಹಳ ಹತ್ತಿರದಲ್ಲಿದೆ ಮತ್ತು ಬಸ್ ನಿಲ್ದಾಣವು ಮುಖ್ಯ ರಸ್ತೆಯಿಂದ 450 ಮೀಟರ್ ದೂರದಲ್ಲಿದೆ ಮತ್ತು 450 ಮೀಟರ್ ಒಳಗೆ ನಮಗೆ ಎಟಿಎಂಗಳು ಮತ್ತು ಬ್ಯಾಂಕ್ಗಳು, ಶಾಲೆಗಳು ಮತ್ತು ಕಾಲೇಜುಗಳು ಇವೆ. ಆದ್ದರಿಂದ ನಾವು ಸ್ವೀಕಾರಾರ್ಹ ಎಂದು ಹೇಳಬಹುದು. ಮುಖ್ಯ ರಸ್ತೆಯಿಂದ ದೂರ. ಹಾಗಾಗಿ ಇಂದು ನಾನು ನಿಮಗಾಗಿ ತಂದಿರುವ ವಿಡಿಯೋ ಇದು ಸ್ನೇಹಿತರೆ. ಹೀಗೆ ನನ್ನನ್ನು ಬೆಂಬಲಿಸುತ್ತೀರಿ. ನಾನು ನಿಮಗಾಗಿ ಕಡಿಮೆ ಬಜೆಟ್ನಲ್ಲಿ ಮನೆಗಳನ್ನು ತರುತ್ತೇನೆ ಎಂದರೆ ಏನಿಲ್ಲ, ಈ ವಿಡಿಯೋ ಹಾಗೆ ಮತ್ತು ನಮ್ಮ ಚಾನಲ್ ಅನ್ನು ಚಂದಾದಾರರಾಗಿ ವೀಕ್ಷಿಸಲು ಧನ್ಯವಾದಗಳು.